ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾವು ಈ ಹಿಂದೆ ಹಲವು ಸಲ ಕವರ್ ಮಾಡಿರುವಂತ ಹಾಗೂ ನಮ್ಮ ಹಲವಾರು ವ್ಯೂವರ್ಸ್ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಇವತ್ತು ಇನ್ನೇನು ಮಾರ್ಕೆಟ್ ಕ್ಲೋಸ್ ಆಗುತ್ತೆ ಅನ್ನೋ ಸಮಯಕ್ಕೆ BIG BREAKING NEWS ಒಂದು ಬಂತು. ಆ ನ್ಯೂಸ್ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಆ ನ್ಯೂಸ್ ಏನು, ಆ ಕಂಪನಿ ಯಾವುದು, ಹಾಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡೋದಾದ್ರೆ ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಬಹುದಾ, ಇದರ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನಾವು ಡೈರೆಕ್ಟ್ ಆಗಿ ಹೋಗೋಣ. ಅದ್ಯಾವುದು ಅಂತ ನೋಡಬಹುದು, ಏಂಜಲ್ ಒನ್ ಲಿಮಿಟೆಡ್. ಇವತ್ತು 4.86% ಅಥವಾ ನಿಯರ್ಲಿ 5% ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಕೊನೆ ಮೂಮೆಂಟ್ ಅಲ್ಲಿ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಮೋರ್ ದೆನ್ 4% ಸ್ಪೈಕ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿ ಸ್ಪೈಕ್ ಕಂಡು ಬರ್ಲಿಕ್ಕೆ ಕಾರಣ ಏನಾದ್ರೂ ಇರಲೇಬೇಕಲ್ಲ. ನಾರ್ಮಲ್ ಆಗಂತೂ ಈ ರೀತಿ ಸ್ಪೈಕ್ ಕಂಡು ಬರೋದಿಲ್ಲ. ಇನ್ ಕೇಸ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದಾದ್ರೆ ಗ್ರಾಜುಯಲ್ ಆಗಿ ಅಪ್ ಆಗಿ ಅಥವಾ ಓಪನಿಂಗ್ ಅಪ್ ಆಗಿ ಅನಂತರ ಸೇಮ್ ಲೆವೆಲ್ ಅಲ್ಲಿ ಟ್ರೇಡ್ ಆಗುವಂತ ಚಾನ್ಸಸ್ ಇರುತ್ತೆ. ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಬಂದ್ರೇನ ಈ ರೀತಿಯ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗೋದು. ಖಂಡಿತ ಬಂದಿರೋದಂತೂ ಪಾಸಿಟಿವ್ ನ್ಯೂಸ್, ಹಾಗಾಗಿನೇ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಆ ನ್ಯೂಸ್ ಏನು ಅಂತ ನೋಡಿದ್ರೆ ನೋಡಬಹುದು, Angel One receives SEBI licence to commence its mutual fund business, shares rise 4%. ಕಂಪನಿಗೆ ಸೆಬಿಯಿಂದ ಲೈಸೆನ್ಸ್ ಸಿಕ್ಕಿದೆ ಮ್ಯೂಚುವಲ್ ಫಂಡ್ ಬಿಸ್ನೆಸ್ ಅನ್ನ ಕಮೆನ್ಸ್ ಮಾಡ್ಲಿಕ್ಕೆ ಅಥವಾ ಸ್ಟಾರ್ಟ್ ಮಾಡ್ಲಿಕ್ಕೆ. ಕಂಪನಿ ಇಷ್ಟು ದಿನ ಮ್ಯೂಚುವಲ್ ಫಂಡ್ಸ್ ಅನ್ನು ಆಫರ್ ಮಾಡ್ತಿದೆ, ಬಟ್ ಆಸ್ ಎ ಅಗ್ರಿಗೇಟರ್. ಅಂದ್ರೆ ನೀವು ಏಂಜಲ್ ಒನ್ ಅಕೌಂಟ್ ಅನ್ನ ಹೊಂದಿದ್ರೆ ನೀವು ಅಲ್ಲಿ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಬಹುದು, ಮ್ಯೂಚುವಲ್ ಫಂಡ್ಸ್ ಅಲ್ಲೂ ಇನ್ವೆಸ್ಟ್ ಮಾಡಬಹುದು. ಬಟ್ ಬೇರೆ ಬೇರೆ ಕಂಪನಿಗಳ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಇನ್ಮೇಲೆ ಏಂಜಲ್ ಒನ್ ನ ಮ್ಯೂಚುವಲ್ ಫಂಡೇ ನಿಮ್ಗೆ ಅವೈಲೇಬಲ್ ಇರುತ್ತೆ ಇನ್ ಕೇಸ್ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ. ಈ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Angel One says its mutual funds passive investment products will be designed to offer clients a low cost, transparent and accessible pathway to wealth creation. Company ಹೇಳಿರುವಂತಹ ಮಾತುಗಳು, ಕ್ಲೈಂಟ್ಸ್ಗೆ ಲೋ ಕಾಸ್ಟ್ ಅಲ್ಲಿ ಹಾಗೂ ಟ್ರಾನ್ಸ್ಪರೆಂಟ್ ಇರುವಂತಹದ್ದು, ಜೊತೆಗೆ ವೆಲ್ತ್ ಕ್ರಿಯೇಷನ್ ದಾರಿಯನ್ನು ನಾವು ಅಕ್ಸೆಸಿಬಲ್ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡಿದೆ. ನೋಡಬಹುದು, Angel One Asset Management Company ಅಥವಾ Angel One AMC, a wholly owned subsidiary of Angel One Limited. Company subsidiary form ಮಾಡಿದೆ ಇದಕ್ಕಾಗಿ. ಹಿಂದೆನೆ ಫಾರ್ಮ್ ಮಾಡಿತ್ತು, ಏನು ಇವತ್ತು ಹೊಸದಾಗಿ ಮಾಡಿರೋದಲ್ಲ. Angel One Asset Management Company ಅಂತ ಇದು fully owned by Angel One Limited. Wholly owned subsidiary, 100% stake Angel One Limited ಹತ್ರನೇ ಇರುತ್ತೆ. ಅಂದ್ರೆ Angel One Asset Management Company ಏನಾದರೂ ಲಾಭವನ್ನ ಮಾಡಿದ್ರೆ ಆಬ್ವಿಯಸ್ಲಿ ಅದರ ಲಾಭ ಏಂಜಲ್ ಒನ್ಗೂ ಕೂಡ ಇದ್ದೇ ಇರುತ್ತೆ, ಏಂಜಲ್ ಒನ್ ಲಿಮಿಟೆಡ್ಗೆ. ಹಾಗಾಗಿನೇ ಈ ಅನೌನ್ಸ್ಮೆಂಟ್ ಬಂದ ತಕ್ಷಣ ಸ್ಟಾಕ್ ಅಲ್ಲೂ ಕೂಡ ಈಗಾಗಲೇ ಅಪ್ರಿಸಿಯೇಷನ್ ನೋಡ್ಲಿಕ್ಕೆ ಸಿಕ್ಕಿರೋದು. ನೋಡಬಹುದು, Has Received the approval from the Securities and Exchange Board of India to act as the asset management company for Angel One Mutual Fund, said on 26 November. With this milestone, Angel One marks its entry into the asset management space, focusing exclusively on passive investment solutions. So passive investment solutions ಕಡೆ ಮಾತ್ರ ಗಮನ ಕೊಡ್ತಿದ್ದಾರೆ, ಆಕ್ಟಿವ್ ಫಂಡ್ಸ್ ಕಡೆ ಅಲ್ಲ. ಅಂದ್ರೆ ಪ್ಯಾಸಿವ್ ಫಂಡ್ಸ್ ಅಂದ್ರೆ ಫಾರ್ ಎಕ್ಸಾಂಪಲ್ ನಿಫ್ಟಿ 50 ಫಂಡ್ ಅಂದ್ರೆ ಅದು ನಿಫ್ಟಿಯಲ್ಲಿರುವಂತಹ 50 ಶೇರ್ಗಳಿಗೆ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ಅದರಲ್ಲೂ ನಿಫ್ಟಿಯಲ್ಲಿ ಎಷ್ಟು ವೇಟೇಜ್ ಇರುತ್ತೋ ಅಷ್ಟೇ ವೇಟೇಜ್ ಅನ್ನ ಆ ಪರ್ಟಿಕ್ಯುಲರ್ ಸ್ಟಾಕ್ ಗಳಿಗೂ ಕೂಡ ಕೊಡ್ತಾರೆ. ಹಾಗೆ ಸ್ಮಾಲ್ ಕ್ಯಾಪ್ ಗೆ ಬಂದ್ರೆ Nifty 50 small cap fund ಅಥವಾ Nifty 250 small cap fund. So ಈ ರೀತಿ ಏನ್ ಇಂಡೆಕ್ಸ್ ಗಳು ನಾವು ನೋಡ್ತೀವಿ ಡೈಲಿ, ಆ ಇಂಡೆಕ್ಸ್ ಗಳಲ್ಲಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡುವಂತದ್ದು, ಅದನ್ನ ಪ್ಯಾಸಿವ್ ಫಂಡ್ಸ್ ಅಂತಾರೆ. ಅದರಲ್ಲಿ ಯಾವ್ದಾದ್ರು ಸ್ಟಾಕ್ ಎಕ್ಸಿಟ್ ಆಯ್ತಾ, ಅಲ್ಲಿಂದ ತೆಗೆದು ಯಾವ ಸ್ಟಾಕ್ ಎಂಟ್ರಿ ಆಗುತ್ತೆ ಅಲ್ಲಿಗೆ ಇನ್ವೆಸ್ಟ್ ಮಾಡೋದು. ಈ ರೀತಿ ಪ್ಯಾಸಿವ್ ಫಂಡ್ಸ್ ಇರುತ್ತೆ. ಇಲ್ಲೇ ಕೊಟ್ಟಿದ್ದಾರೆ ನೋಡಬಹುದು, Angel One mutual funds passive investment products, important example index funds and ETFs. ಇಲ್ಲಿ ಇವರು ಫಂಡ್ಸ್ ಅನ್ನ ಆಫರ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಕೂಡ ಕಡಿಮೆ ಇರುತ್ತೆ, ಮತ್ತೆ ಟ್ರಾನ್ಸ್ಪರೆನ್ಸಿ ಅಂತೂ ಇದ್ದೇ ಇರುತ್ತೆ, ಯಾಕಂದ್ರೆ ಇಂಡೆಕ್ಸ್ ಅಲ್ಲಿರುವಂತಹ ಶೇರುಗಳ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ. ಜೊತೆಗೆ ಈ ಸೆಗ್ಮೆಂಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗ್ತಿದೆ, ನಿಮ್ಗೆ ಗೊತ್ತಿದೆ, ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಮ್ಯೂಚುವಲ್ ಫಂಡ್ ಮೂಲಕ ಎಷ್ಟು ಇನ್ಫ್ಲೋ ಬರ್ತಾ ಇದೆ ಅನ್ನೋದನ್ನ ನಾವು ಪ್ರತಿ ತಿಂಗಳು ಕೂಡ ನೋಡ್ತಾ ಇದೀವಿ. ಜೊತೆಗೆ FIS DIS activities ಕಡೆ ನೋಡುವಾಗ DIS ಯಾವ ರೀತಿ ಬೈ ಮಾಡ್ತಿದ್ದಾರೆ ಅಂತ ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ವೆಲ್ತ್ ಬಗ್ಗೆ ಎಸ್ಪೆಷಲಿ ಫೈನಾನ್ಷಿಯಲ್ ಲಿಟ್ರಸಿ ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ ಈಗ. ಹಾಗಾಗಿ ಒಳ್ಳೆ ಇನ್ವೆಸ್ಟ್ಮೆಂಟ್ ಕೂಡ ಬರ್ತಾ ಇದೆ. ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಕಂಪನಿಗೂ ಕೂಡ. ಈ ಒಂದು ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ನಾವು ಸಾಕಷ್ಟು ಸಲ ಈ ಸ್ಟಾಕ್ ಅನ್ನು ಕವರ್ ಮಾಡಿದೀವಿ. 26,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6 ಮಂತ್ಸ್ ಅಲ್ಲಿ 13% ಪಾಸಿಟಿವ್ ಇದೆ. ಬಟ್ ಹೈ ಇಂದ ಒಳ್ಳೆ ಕರೆಕ್ಷನ್ ಆಗಿತ್ತು ಕೂಡ. ಸೊ ನೋಡಬಹುದು ಅರೌಂಡ್ 20%. ಈಗ ಒಂದಷ್ಟು ರಿಕವರ್ ಕೂಡ ಆಗಿದೆ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಈಗಲೂ ಇನ್ನು ನೆಗೆಟಿವ್ ಅಲ್ಲೇ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 959% ರಿಟರ್ನ್ಸ್ ಅನ್ನ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಹಾಗೆ ನೋಡಬಹುದು 2024 ಜನವರಿ ಹೈಯಿಂದ ಈಗಲೂ ಕೂಡ ಡೌನ್ ಅಲ್ಲೇ ಇದೆ, ಅರೌಂಡ್ 23-24%. ಹಾಗೆ ನೋಡಬಹುದು ಮೋರ್ ದೆನ್ 40% ಡೌನ್ ಆಗಿತ್ತು. ನಾನು ಹಲವು ಸಲ ಹೇಳ್ತಾ ಇರ್ತೀನಿ, ಒಳ್ಳೆ ಸ್ಟಾಕ್ಗಳು ಡೌನ್ ಆದ್ರೆ ಅದು ಅಪಾರ್ಚುನಿಟಿ ಅಂತ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. 43-44% ಡೌನ್ ಆಗಿದ್ದಂತ ಸ್ಟಾಕ್ ಒಳ್ಳೆ ರಿಕವರಿ ಕೂಡ ಮಾಡಿದೆ. ಇನ್ನು ಪೂರ್ತಿ ರಿಕವರ್ ಆಗದೆ ಇರ್ಬೋದು, ಬಟ್ ಒಂದಷ್ಟು ರಿಕವರ್ ಅಂತೂ ಆಗಿದೆ. ಇನ್ ಕೇಸ್ ಈ ಹೈಯಲ್ಲಿ ಯಾರಾದ್ರೂ ಬೈ ಮಾಡಿ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಈಗ ಅವರ ಲಾಸ್ ಕಡಿಮೆ ಆಗಿದೆ. ಇನ್ ಕೇಸ್ ಇಲ್ಲ ಯಾರಾದ್ರೂ ಅವರೇಜಿಂಗ್ ಅನ್ನ ಮಾಡಿದ್ರೆ ಬಹುಶಃ ಅವ್ರ ಲಾಸ್ ಇಲ್ಲದೆ ಕೂಡ ಇರಬಹುದು. ಈಗ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. 2020ರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ ಇಲ್ಲಿ ನಮಗೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ, ಅದನ್ನ ನೋಡಬಹುದು. ಇನ್ನು ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನೀವು ಇಲ್ಲಿ ಮ್ಯೂಚುವಲ್ ಫಂಡ್ ಸೆಕ್ಷನ್ ಗೆ ಹೋದ್ರೆ ನೋಡಬಹುದು ನೀವು large cap, mid cap, small cap ಎಲ್ಲಾನು ಕೂಡ ಇದೆ ಈಗಾಗಲೇ ಮ್ಯೂಚುವಲ್ ಫಂಡ್ಸ್. ಬಟ್ ಇಲ್ಲಿ ಯಾವ್ದಾದ್ರು ಒಂದು ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಬರುತ್ತೆ. ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ ಅನ್ನು ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು Nippon India large cap fund, Nippon India large cap fund, ಹಾಗೆ HDFC top 100 fund, ಈ ರೀತಿ ಬೇರೆ ಬೇರೆ ಕಂಪನಿಗಳ ಮ್ಯೂಚುವಲ್ ಫಂಡ್ಸ್ ನಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ಮುಂದೆ ಇಲ್ಲಿ ಏನು ಲಾರ್ಜ್ ಕ್ಯಾಪ್ ಫಂಡ್ ಅಂತ ಇದೆ, ಇಲ್ಲಿ Angel One large cap fund ಅಥವಾ Angel One Nifty 50 fund ಈ ರೀತಿ ಬರ್ಲಿಕ್ಕೆ ಶುರುವಾಗುತ್ತೆ ಕಂಪನಿ ಪ್ಲಾನ್ಸ್ ಅನ್ನ ಲಾಂಚ್ ಮಾಡಿದ್ಮೇಲೆ. ಈಗ ಅಪ್ರೂವಲ್ ಸಿಕ್ಕಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಕಂಪನಿ ಲಾಂಚ್ ಕೂಡ ಮಾಡುತ್ತೆ. ಆವಾಗ ಇನ್ವೆಸ್ಟ್ ಮಾಡುವಂತವ್ರು ಮಾಡ್ತಾರೆ ಕೂಡ. ಹಾಗೆ ನೀವೇನಾದ್ರೂ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆ ನ್ಯೂಸ್. ಇನ್ ಕೇಸ್ ಇಲ್ಲಿ ಪ್ರಾಡಕ್ಟ್ಸ್ ಗೆ ಬಂದ್ರೆ Angel One super app, Angel One trade, ಹಾಗೆ ಸ್ಮಾರ್ಟ್ API ಮೂರು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಆಫರ್ ಮಾಡ್ತಾ ಇದೆ, ನೋಡಬಹುದು. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಒಂದ್ಸಲ ಗಮನ ಹರಿಸೋದಾದ್ರೆ 2900 ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. ಅದರಲ್ಲೂ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, ಚೆನ್ನಾಗಿ ಗ್ರೋ ಆಗಿದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ 2652 ಕೋಟಿ ಸಾಲ ಇದೆ. ಕಂಪನಿ ಬ್ರೋಕಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಮಾರ್ಜಿನ್ಸ್ ಕೊಡ್ಲಿಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಬಾರೋಯಿಂಗ್ಸ್ ಅನ್ನು ಕೂಡ ಇಟ್ಟಿದೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ನೋಡಬಹುದು. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿವೆಲೆಂಟ್ಸ್ ಬಂದ್ರೆ 9500 ಕೋಟಿ ಕ್ಯಾಶ್ ಇದೆ. ಸೊ ಒಳ್ಳೆ ಕ್ಯಾಶ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ, ನೋಡಬಹುದು. ಓವರ್ ಆಲ್ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಸಾಲ ಇದೆ ಬಿಟ್ರೆ ಇನ್ನು ಓವರ್ ಆಲ್ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತೂ ನಾವು ಸಾಕಷ್ಟು ಸಲ ನೋಡಿದ್ವಿ, ಬ್ರೋಕಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗೆ ಇತ್ತೀಚೆಗೆ ಕೆಲವೊಂದು ಅಡೆತಡೆಗಳು ಕೂಡ ಬಂದಿದ್ದು. ಈಗ ಏನು ಸೆಬಿಯ ಫುಲ್ ಅನೌನ್ಸ್ಮೆಂಟ್ ಬಂತು ಅಂದ್ರೆ F&O segment ಅಲ್ಲಿ ಕರ್ಬ್ಸ್ ಅನ್ನ ಹಾಕುವಂತದ್ದು, ಅನಂತರ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅನೌನ್ಸ್ಮೆಂಟ್ ಬಂದ್ಮೇಲೆ ಅದು ಅಷ್ಟು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡಲ್ಲ ಅಂತ ಕೂಡ ಗೊತ್ತಾಯ್ತು. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಈಗಾಗಲೇ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ 2015ರಿಂದ ಡೇಟಾ ಇದೆ, ನೋಡಬಹುದು. 450ರಿಂದ ಶುರುವಾಗಿ 451, 440, ಆಲ್ಮೋಸ್ಟ್ 15, 16, 17 ಸೇಮ್ ರೇಂಜ್ ಅಲ್ಲಿ ಇತ್ತು. ಇನ್ನು 18, 19, 20 ಅಲ್ಲೂ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು. ಬಟ್ 2021ರಿಂದ ನೋಡಬಹುದು ಪರ್ಫಾರ್ಮೆನ್ಸ್ ಯಾವ ರೀತಿ ಜಂಪ್ ಆಗಿದೆ ಅಂತ. 1289, 2292, 3000, 4272, ಈಗ 5336 ಕೋಟಿ ತಲುಪಿದೆ ಕಂಪನಿಯ ಸೇಲ್ಸ್. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡಬಹುದು, 47, 32, 31, 108, 80, 82 ಇಲ್ಲಿವರೆಗೂ ಫ್ಲಕ್ಚುಯೇಷನ್ಸ್ ಇತ್ತು. ಬಟ್ 2021ರ ನಂತರ ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಜಾಸ್ತಿ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. 297, 625, 890, 1126, ಈಗ 1316 ಕೋಟಿಯನ್ನು ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ EPS ಕೂಡ ನೋಡಬಹುದು, 32ರಿಂದ 150ರವರೆಗೂ ಬಂದಿದೆ. ಭರ್ಜರಿ ಗ್ರೋತ್ ಅಂತಾನೆ ಹೇಳ್ಬೋದು ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಅಪ್ ಟು 5 ಇಯರ್ಸ್ ಅವೈಲೇಬಲ್ ಇದೆ. CAGR 3 years ವರೆಗೂ ಅವೈಲೇಬಲ್ ಇದೆ. 1 ಇಯರ್ ಅಲ್ಲಂತೂ ಮೈನಸ್ ಇದೆ, ಅದನ್ನ ನಾವು ಈಗ ತಾನೇ ನೋಡಿದ್ವಲ್ಲ. ಹಾಗೆ ಪ್ರಾಫಿಟ್ ಗ್ರೋತ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ನೋಡಬಹುದು. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 35.61% ಇದೆ. ಹಾಗೆ FIIs 12.27% holding ಇಟ್ಟಿದ್ದಾರೆ. DIIs 12.73% holding ಇಟ್ಟಿದ್ದಾರೆ. ಹಾಗೆ FII ಸ್ವಲ್ಪ ಆಫ್ಲೋಡ್ ಮಾಡಿದ್ದಾರೆ ಅಂತ ಹೇಳೋದು. 17 ಅಥವಾ 19% ವರೆಗೂ ಹೋಲ್ಡಿಂಗ್ ಇದ್ದದ್ದು 12%ಗೆ ಬಂದಿದೆ. ಅರೌಂಡ್ 7% ಆಫ್ಲೋಡ್ ಮಾಡಿದ್ದಾರೆ ಲಾಸ್ಟ್ 3 ಕ್ವಾರ್ಟರ್ಲಿ. DIIs ಕೂಡ ಲಾಸ್ಟ್ ಕ್ವಾರ್ಟರ್ಲಿ ನೋಡಿದ್ರೆ ಈಗ ಅರೌಂಡ್ 1-1.5% ಆಫ್ ಲೋಡ್ ಮಾಡಿದ್ದಾರೆ. ಅದನ್ನ ಪಬ್ಲಿಕ್ಸ್ ತಗೊಂಡಿದ್ದಾರೆ ಅಂತ ಹೇಳ್ಬೋದು. 39% ಪಬ್ಲಿಕ್ ಹೋಲ್ಡಿಂಗ್ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ FIIs DIIs nearly 25% holding ಅನ್ನ ಇಟ್ಟಿದ್ದಾರೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಈಗ ಮತ್ತೊಂದು ಬಿಸ್ನೆಸ್ ಕೂಡ ಆಡ್ ಆಗುತ್ತೆ ಕಂಪನಿಗೆ, ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಹಾಗೆ ರೀಸೆಂಟ್ F&O curbs ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಲ್ಲ ಅಂತ ನಮಗೆ ಗೊತ್ತಾಗಿದೆ. ಹಾಗಾಗಿ ಖಂಡಿತ ಕಂಪನಿಗೆ ಗ್ರೋತ್ಗೆ ಅವಕಾಶ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಈಗಲೂ ಕೂಡ ಹೈ ಅನ್ನ ನೋಡಿದ್ರೆ ಕಂಪನಿ ಡೌನ್ ಅಲ್ಲೇ ಇದೆ, ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.